ವಸುದೇವ ಸುತಂ ದೇವಂ ಕಂಸ ಚಾಣೂರ ಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೀಕೃಷ್ಣ ಪರಮಾತ್ಮ ಧರ್ಮ ಪ್ರತಿಷ್ಠಾಪನೆಗಾಗಿ ಏನೆಲ್ಲ ಕೆಲಸಗಳನ್ನ ಮಾಡ್ತಾನೆ ಅನ್ನೋದನ್ನ ತೋರಿಸುವಂತಹ ಒಂದು ಸುಂದರವಾದ ಕಥೆ. ಬಾರ್ಬರೀಕ ದ್ವಿತೀಯ ಪಾಂಡವ ಭೀಮಸೇನನ ಮೊಮ್ಮಗ, ಘಟೋತ್ಕಜ ಮೌರವಿಯ ಮಗ ಈ ಬಾರ್ಬರೀಕ. ಬಾರ್ಬರಿಕ ಮಹಾನ್ ಪರಾಕ್ರಮಶಾಲಿ. ಕುರುಕ್ಷೇತ್ರ ಯುದ್ಧವನ್ನ ಎರಡೇ ಎರಡು ನಿಮಿಷದಲ್ಲಿ ಮುಗಿಸುವಂತಹ ಸಾಮರ್ಥ್ಯವುಳ್ಳವ ಬಾರ್ಬರೀಕ. ಈತನಿಗೆ ಶಿವನ ವರಪ್ರಸಾದದಿಂದ 3 ಬಾಣಗಳು ಸಿಕ್ಕಿರುತ್ತೆ. ಈ ಬಾಣದ ವಿಶೇಷತೆ ಏನಂತ ಹೇಳಿದ್ರೆ, ಬಾಣ ಪ್ರಯೋಗಿಸಿದ ಮೇಲೆ ಅದು ತನ್ನ ಕೆಲಸವನ್ನು ಮಾಡಿ ಪುನಃ ಬಾರ್ಬರಿಕನ ಬತ್ತಳಿಕೆಗೆ ಬಂದು ಕುತ್ಕೊಳ್ಳುತ್ತೆ. ಅಂತಹ ವಿಶೇಷತೆ ಈ ಬಾಣಕ್ಕೆ ಇರುತ್ತೆ. ಒಂದು ದಿನ ಮೌರವಿ ಬಾರ್ಬರಿಕನನ್ನ ಕರೆದು ಹೇಳ್ತಾಳೆ, ನಿನ್ನ ಅಜ್ಜಂದಿರೆಲ್ಲ ಕುರುಕ್ಷೇತ್ರ ಯುದ್ಧದಲ್ಲಿ ಪಾಲ್ಗೊಳ್ತಾ ಇದ್ದಾರೆ, ನೀನು ಸಹ ಹೋಗಿ ಭಾಗವಹಿಸು. ಯಾರು ದುರ್ಬಲರೋ ಅವ್ರ ಪರವಾಗಿ ನೀನು ಯುದ್ಧ ಮಾಡಬೇಕು ಅನ್ನುವಂತಹ ಮಾತನ್ನು ಸಹ ಮೌರವಿ ಬಾರ್ಬರಿಕನ ಹತ್ರ ತಗೊಳ್ತಾಳೆ. ಬಾರ್ಬರಿಕ ಕುರುಕ್ಷೇತ್ರದ ಹೊರಡ್ತಾನೆ. ಈ ವಿಷಯ ಕೃಷ್ಣ ಪರಮಾತ್ಮನಿಗೆ ಗೊತ್ತಾಗುತ್ತೆ. ಕೂಡಲೇ ಕೃಷ್ಣ ಪರಮಾತ್ಮ ಬಾರ್ಬರಿಕನ ಎದುರುಗೊಳ್ತಾನೆ. ಎದುರುಗೊಂಡು ಕೇಳ್ತಾನೆ, ಎಲ್ಲಿ ಹೋಗ್ತಿದ್ಯಾ ಮಗು? ಆಗ ಬಾರ್ಬರಿಕ ಹೇಳ್ತಾನೆ, ನಾನು ಕುರುಕ್ಷೇತ್ರದಲ್ಲಿ ಪಾಲ್ಗೊಳ್ಳಿಕ್ಕೆ ಹೋಗ್ತಾ ಇದ್ದೀನಿ, ನಿನ್ನ ಹತ್ರ ಏನು ಅಸ್ತ್ರಶಸ್ತ್ರನೇ ಇಲ್ಲ ಅಲ್ವಾ, ಹೇಗೆ ಪಾಲ್ಗೊಳ್ತೀಯ ಯುದ್ಧದಲ್ಲಿ ಅಂತ ಕೇಳಿದವಾಗ, ನನ್ನ ಬಿತ್ತಳಿಕೆಯಲ್ಲಿ 3 ಬಾಣಗಳಿದ್ದಾವೆ, ಅಷ್ಟು ಸಾಕು ನನಗೆ. ಹಾಗಾದ್ರೆ ಅದು ಹೇಗೆ ಸಾಧ್ಯ 3 ಬಾಣಗಳಿಂದ ಯುದ್ಧವನ್ನ ಮಾಡ್ಲಿಕ್ಕೆ? ಆಗ ಬಾರ್ಬರಿಕ ಹೇಳ್ತಾನೆ, ನನ್ನ ಮೊದಲನೇ ಬಾಣ ನಾನು ಏನ್ ನಾಶ ಮಾಡ್ಬೇಕು ಅಂತಿದ್ದೀನೋ ಅದನ್ನ ಗುರುತಿಸಿಕೊಳ್ಳುತ್ತೆ, ಎರಡನೇ ಬಾಣ ನಾನು ಏನನ್ನ ರಕ್ಷಣೆ ಮಾಡ್ಕೊಳ್ಬೇಕು ಅದನ್ನು ಗುರುತಿಸಿಕೊಳ್ಳುತ್ತೆ, ಮೂರನೇ ಬಾಣ ನಾನು ಮೊದಲು ಗುರುತು ಮಾಡಿಟ್ಕೊಂಡಿದ್ದಂಥ ಎಲ್ಲ ವಸ್ತುಗಳನ್ನು ಸಹ ನಾಶ ಮಾಡಿಬಿಡುತ್ತೆ ಅಂತ. ಆಗ ಪರಮಾತ್ಮ ಹೇಳ್ತಾನೆ, ಹಾಗಾದ್ರೆ ಇಲ್ಲಿ ಆಲದ ಮರ ಇದೆ ಅಲ್ವಾ, ಅದರ ಎಲ್ಲ ಎಲೆಗಳನ್ನ ನಾಶ ಮಾಡು, ಮರಕ್ಕೇನು ಹಾನಿ ಆಗ್ಬಾರ್ದು ಅಂತ. ಕೂಡಲೇ ಬಾರ್ಬರೀಕ ಮೊದಲನೇ ಬಾಣವನ್ನ ಪ್ರಯೋಗಿಸ್ತಾನೆ. ಅದು ಅವನು ನಾಶ ಮಾಡಬೇಕಾದಂತಹ ಎಲ್ಲ ಎಲೆಗಳನ್ನ ಗುರುತು ಮಾಡಿಟ್ಕೊಳ್ಳುತ್ತೆ. ಎರಡನೇ ಬಾಣ ಆ ಆಲದ ಮರವನ್ನ ಗುರುತಿಟ್ಕೊಳ್ಳುತ್ತೆ. ಮೂರನೇ ಬಾಣವನ್ನ ಬೀಳೋದಕ್ಕಿಂತ ಮುಂಚೆ ಪರಮಾತ್ಮ ಒಂದು ಆಲದ ಮರದ ಎಲೆಯನ್ನ ತನ್ನ ಪಾದದ ಕೆಳಗಡೆ ಬಚ್ಚಿಟ್ಕೊಳ್ತಾನೆ. ಆ ಮೂರನೇ ಬಾಣವನ್ನ ಪ್ರಯೋಗಿಸಿದ ತಕ್ಷಣ ಆಲದ ಮರದ ಎಲ್ಲ ಎಲೆಗಳು ಸಹ ಭಸ್ಮ ಆಗ್ಬಿಡುತ್ತೆ. ಕೂಡಲೇ ಆ ಬಾಣ ಕೃಷ್ಣ ಪರಮಾತ್ಮನ ಪಾದದ ಸುತ್ತಲೂ ತಿರುಗ್ಲಿಕ್ಕೆ ಆರಂಭ ಮಾಡಿಬಿಡುತ್ತೆ. ಆಗ ಬಾರ್ಬರಿಕ ಹೇಳ್ತಾನೆ, ಪರಮಾತ್ಮ ನಿನ್ನ ಪಾದದ ಕೆಳಗಡೆ ಒಂದು ಎಲೆ ಇದೆ, ಅದನ್ನು ನಿನ್ನ ಪಾದವನ್ನು ಎತ್ತು ಅಂತ ಹೇಳಿದಾಗ ಪರಮಾತ್ಮ ಆ ತನ್ನ ಪಾದವನ್ನು ಎತ್ತಾನೆ. ಕೂಡಲೇ ಆ ಬಾಣ ಆ ಎಲೆಯನ್ನು ಸಹ ಭಸ್ಮ ಮಾಡಿಬಿಡುತ್ತೆ. ಕೃಷ್ಣ ಪರಮಾತ್ಮನಿಗೆ ಅನ್ಸುತ್ತೆ, ಈತ ಏನಾದ್ರೂ ಯುದ್ಧದಲ್ಲಿ ಭಾಗವಹಿಸಿದ್ರೆ ಸರ್ವನಾಶ ಖಚಿತ.
ಸಾಕ್ಷಾತ್ ಪರಮಾತ್ಮನಾದ ನನ್ನ ಪಾದದ ರಕ್ಷಣೆಯಲ್ಲಿರುವಂತಹ ಎಲೆನೂ ಸಹ ಅದು ಬಿಡ್ಲಿಲ್ವಲ್ಲ. ಕೂಡಲೇ ಪರಮಾತ್ಮ ಬಾರ್ಬರೀಕನಿಗೆ ಹೇಳ್ತಾನೆ, ಬಾರ್ಬರೀಕ, ಯಾರ ಪರವಾಗಿ ಯುದ್ಧ ಮಾಡ್ಬೇಕಂತಿದ್ಯಾ? ಆಗ ಬಾರ್ಬರೀಕ ಹೇಳ್ತಾನೆ, ನಾನು ಕೌರವರ ಪರವಾಗಿ ಯುದ್ಧ ಮಾಡಬೇಕು ಅಂತ. ಹಾಗಾದ್ರೆ ಪಾಂಡವರ ಹತ್ರ 7 ಅಕ್ಷೋಹಿಣಿ ಸೈನ್ಯ ಇದೆ, ಕೌರವರ ಹತ್ರ 11 ಅಕ್ಷೋಹಿಣಿ ಸೈನ್ಯ ಇದೆ, ದುರ್ಬಲರು ಅಂದ್ರೆ ಪಾಂಡವರೇ ಅಲ್ವಾ? ಆಗ ಬಾರ್ಬರೀಕ ಹೇಳ್ತಾನೆ, ಪಾಂಡವರ ಪರವಾಗಿ ಸಾಕ್ಷಾತ್ ಪರಮಾತ್ಮನಾದ ನೀನೇ ಇದ್ದೀಯಲ್ವಾ, ಅದಕ್ಕೋಸ್ಕರ ಕೌರವರು ದುರ್ಬಲರು, ಅದರಿಂದ ಕೌರವರ ಪರವಾಗಿ ಯುದ್ಧ ಮಾಡ್ತೀನಿ ಅಂದಾಗ ಕೃಷ್ಣ ಪರಮಾತ್ಮ ತನ್ನ ವಿಶ್ವರೂಪವನ್ನ ಬಾರ್ಬರಿಕನಿಗೆ ತೋರಿಸ್ತಾನೆ. ಕೂಡಲೇ ಬಾರ್ಬರೀಕ ಪರಮಾತ್ಮನ ಕಾಲಿಗೆ ಬೀಳ್ತಾನೆ. ಬಿದ್ದು ಕೇಳ್ತಾನೆ, ಪರಮಾತ್ಮ, ನೀನು ನನಗೆ ವಿಶ್ವರೂಪವನ್ನ ತೋರಿಸ್ಲಿಕ್ಕೆ ಕಾರಣ ಏನು? ಆಗ ಧರ್ಮ ರಕ್ಷಣೆಗೋಸ್ಕರ ನೀನು ಒಂದು ತ್ಯಾಗ ಮಾಡಬೇಕು. ಆಗ ಬಾರ್ಬರೀಕ ಹೇಳ್ತಾನೆ, ಧರ್ಮ ರಕ್ಷಣೆಗೋಸ್ಕರ ನಾನು ಏನು ಬೇಕಾದ್ರೂ ತ್ಯಾಗ ಮಾಡ್ತೀನಿ ಅಂದಾಗ ನೀನು ನನ್ನ ಶಿರಚ್ಛೇದನವನ್ನು ಮಾಡ್ಕೋ ಅಂತ ಪರಮಾತ್ಮ ಹೇಳ್ತಾನಂತೆ. ಕೂಡಲೇ ಬಾರ್ಬರೀಕ ತನ್ನ ಕತ್ತಿಯನ್ನು ತೆಗೆದು ಶಿರಚ್ಛೇದನ ಮಾಡಲಿ ಹೋಗ್ತಾನೆ. ಮತ್ತೊಂದು ಮಾತು ಹೇಳ್ತಾನೆ, ಪರಮಾತ್ಮ ನಂಗೊಂದು ಕೊನೆಯ ಆಸೆ ಇದೆ, ನಾನು ಕುರುಕ್ಷೇತ್ರ ಯುದ್ಧವನ್ನು ಪೂರ್ತಿಯಾಗಿ ನೋಡ್ಬೇಕು ಅಂದಾಗ ಆಯ್ತು ಅಂತ ಪರಮಾತ್ಮ ಅವನಿಗೆ ವರ ಕೊಡ್ತಾನೆ. ಕೂಡಲೇ ಆತ ತನ್ನ ಶಿರಚ್ಛೇದನವನ್ನು ಮಾಡ್ಕೊಳ್ತಾನಂತೆ. ಆಮೇಲೆ ಕೃಷ್ಣ ಪರಮಾತ್ಮ ಅವನ ಶಿರವನ್ನ ತಗೊಂಡು ಕುರುಕ್ಷೇತ್ರದ ಎದುರಿಗಿರುವಂತಹ ಒಂದು ಎತ್ತರವಾದ ಸ್ಥಾನದಲ್ಲಿ ಇರ್ತಾನೆ. ಕುರುಕ್ಷೇತ್ರ ಯುದ್ಧವನ್ನ ಪೂರ್ತಿಯಾಗಿ ನೋಡಿದಂಥವ್ರು ಇಬ್ರು, ಒಂದು ಸಂಜಯ, ಒಂದು ಬಾರ್ಬರೀಕ. ನಂತರ ಯುದ್ಧ ಮುಗಿದ್ಮೇಲೆ ಅರ್ಜುನ ಮತ್ತು ಭೀಮಸೇನರಲ್ಲಿ ವಾಗ್ವಾದ, ಯಾರು ಶ್ರೇಷ್ಠರು ಅನ್ನೋದು. ಆಗ ಕೃಷ್ಣ ಪರಮಾತ್ಮ ಇಬ್ಬರನ್ನು ಕರ್ಕೊಂಡು ಹೋಗಿ ಬಾರ್ಬರಿಕನ ಹತ್ರ ಎದುರಿಗೆ ಹೋಗಿ ನಿಲ್ಲಿಸ್ತಾನಂತೆ. ಕೇಳ್ತಾನಂತೆ, ಬಾರ್ಬರೀಕ, ಈ ಯುದ್ಧವನ್ನ ಗೆಲ್ಲಿಸಿದ ವೀರ ಯಾರು ಅಂತ. ಆಗ ಬಾರ್ಬರೀಕ ಹೇಳ್ತಾನೆ, ಈ ಯುದ್ಧದಲ್ಲಿ ವೀರ ಅಂತ ಹೇಳಿದ್ರೆ ಕೃಷ್ಣ ಪರಮಾತ್ಮ, ಎಲ್ಲ ಯೋಧರಲ್ಲೂ ಸಹ ನನಗೆ ಕೃಷ್ಣ ಪರಮಾತ್ಮನೇ ಕಾಣ್ತಿದ್ದ ಅಂತ. ಕೂಡಲೇ ಪರಮಾತ್ಮ ಅವನಿಗೆ ಮೋಕ್ಷವನ್ನ ಪ್ರಾಪ್ತಿ ಮಾಡ್ತಾನೆ ಅಂತ. ಇದು ಕುರುಕ್ಷೇತ್ರದ ಅತ್ಯಂತ ವೀರಾದಿ ವೀರರಲ್ಲಿ ಒಬ್ಬರಾದಂತಹ ಬಾರ್ಬರೀಕನ ಕತೆ. ಧನ್ಯವಾದಗಳೊಂದಿಗೆ ನಾನು ನಿಮ್ಮ ಪ್ರೀತಿಯ ಕಿರಣ್ ಮಂಜುನಾಥ್ ಪಾಲನ್ಕರ್.